ವೀಕ್ಷಕರಿಗೆಲ್ಲ ಕನ್ನಡ ಭವಿಷ್ಯವಾಣಿ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಮೇಷರಾಶಿ ಹಾಗೂ ಮೀನರಾಶಿಯ ಸಾಮಾನ್ಯ ಫಲಗಳ ಕುರಿತು ತಿಳಿದುಕೊಳ್ಳೋಣ. ಮೇಷರಾಶಿ. ಈ ದಿನ ಮೇಷರಾಶಿಯವರಿಗೆ ಭಾವನಾತ್ಮಕ ಅಲೆ ಮೇಲೆ ಕಾಣಿಸಬಹುದು. ಸಣ್ಣ ವಿಷಯಕ್ಕೂ ಕೋಪ ಅಥವಾ ಅಸಹನೆ ಉಂಟಾಗುವ ಸಾಧ್ಯತೆ ಇದೆ. ಅತಿಯಾದ ಪ್ರತಿಕ್ರಿಯಿಸುವುದು, ತಪ್ಪು ತಿಳುವಳಿಕೆ ಈ ದಿನ ನಿಮ್ಮ ಹಿನ್ನಡೆಗೆ ಕಾರಣವಾಗಬಹುದು. ಬಹಳಷ್ಟು ಮಾನಸಿಕ ಒತ್ತಡ ಮನಸ್ಸನ್ನು ಘಾಸಿಗೊಳಿಸಬಹುದು. ಉದ್ಯೋಗ ಮತ್ತು ವ್ಯಾಪಾರ. ಕೆಲಸದಲ್ಲಿ ವಿಳಂಬವಾಗುವ ಲಕ್ಷಣಗಳಿವೆ. ಕಾರ್ಯದಲ್ಲಿ ನಿಮ್ಮ ಆತುರದಿಂದಾಗಿ ತಪ್ಪುಗಳು ಆಗಬಹುದಾದ ದಿನ. ನಿರ್ಧಾರಗಳನ್ನು ತುರ್ತಾಗಿ ತೆಗೆದುಕೊಳ್ಳಬೇಡಿ. ಮಾತಿಗೆ ತಕ್ಷಣ ಪ್ರತಿಕ್ರಿಯಿಸುವುದು ಸಮಸ್ಯೆ ತರಬಹುದು. ಕೆಲಸದಲ್ಲಿ ಮತ್ತು ಮನೆಯಲ್ಲಿ ಒತ್ತಡ ನಿಮ್ಮ ಸಹನೆಯನ್ನು ಪರೀಕ್ಷಿಸಬಹುದು. ನಿಮ್ಮ ಉತ್ತಮ ಸ್ನೇಹಿತರೊಂದಿಗೆ ಇಂದು ಸಮಯವನ್ನು ಆನಂದಿಸಲು ಸ್ವಲ್ಪ ದೂರ ಉಳಿಯುವುದು ಒಳಿತು. ಹಣಕಾಸಿನ ವಿಚಾರ ವ್ಯವಹಾರಗಳಲ್ಲಿ ಆಲೋಚಿಸದೆ ಖರ್ಚು ಮಾಡುವ ಸಾಧ್ಯತೆ ಇದೆ. ಸಾಲ, ಹೂಡಿಕೆ ಒಪ್ಪಂದಗಳಲ್ಲಿ ತಾಳ್ಮೆಯಿಂದ ನಡೆದುಕೊಳ್ಳುವುದು ಯೋಗ್ಯ. ಸರಿಯಾದ ಮಾರ್ಗದರ್ಶನವಿಲ್ಲದೆ ಈ ದಿನ ಹಣ ಹೂಡಿಕೆ ಮಾಡಲು ಸೂಕ್ತವಲ್ಲ. ಹಿರಿಯರ ಮಾರ್ಗದರ್ಶನದಲ್ಲಿ ಹಣಕಾಸಿನ ವ್ಯವಹಾರ ಮುಂದುವರಿಸುವುದು ಒಳ್ಳೆಯದು. ಪ್ರೇಮ ಮತ್ತು ದಾಂಪತ್ಯ. ಕುಟುಂಬ ಅಥವಾ ಪ್ರೀತಿಯ ಸಂಬಂಧದಲ್ಲಿ ಕ್ಷುಲ್ಲಕ ವಿವಾದಗಳು ಸಂಭವಿಸಬಹುದು. ನಿಮ್ಮ ಮಾತಿನ ಧಾಟಿ ಪ್ರಮುಖ ಪಾತ್ರ ವಹಿಸುತ್ತದೆ. ಕೋಪವನ್ನು ನಿಯಂತ್ರಿಸಿಕೊಂಡರೆ ಸಮಸ್ಯೆ ತಪ್ಪಿಸಬಹುದು. ಹಳೆಯ ಸಂಪರ್ಕಗಳು ಮತ್ತು ಸಂಬಂಧಗಳ ಪುನಶ್ಚೇತನಕ್ಕೆ ಒಳ್ಳೆಯ ದಿನ. ಕೋಪದಿಂದ ಮನೆಯಲ್ಲಿ ಅಶಾಂತಿ ಉಂಟಾಗಬಹುದು. ಪ್ರೇಮಿಗಳಿಬ್ಬರ ನಡುವೆ ಹೊಂದಾಣಿಕೆ ಲೋಪಗಳು ಈ ದಿನ ಕಂಡುಬರಬಹುದು. ಆರೋಗ್ಯ. ಆರೋಗ್ಯಕ್ಕೆ ಸಂಬಂಧಿಸಿದ ಸಣ್ಣ ಸಮಸ್ಯೆಗಳು ಕಂಡುಬರಬಹುದು. ತಲೆನೋವು, ಒತ್ತಡ, ಅತಿಯಾದ ದೇಹದ ದಣಿವಿನ ಕೆಲಸ ಮಾಡುವುದು ಈ ದಿನ ಒಳ್ಳೆಯದಲ್ಲ. ವಿಶ್ರಾಂತಿ ಮಾಡುವುದು ಅತಿ ಅವಶ್ಯಕ. ಈ ದಿನ ಉಪಾಯದಿಂದಿರಲು ಕೆಲವು ಮಾರ್ಗಗಳು ಈ ದಿನ ಉಪಾಯದಿಂದಿರಲು ಕೆಲವು ಮಾರ್ಗಸೂಚಿಗಳು ಇಂತಿರಲಿವೆ. ಮೃದುವಾಗಿರಿ. ಯಾವುದೇ ನಿರ್ಧಾರಗಳನ್ನು ತುರ್ತುವಾಗಿ ಕೈಗೊಳ್ಳಬೇಡಿ. ಬಾಯಿಗೆ ಬುದ್ಧಿಯನ್ನು ಕೊಡಬೇಡಿ. ಹಣ ಈ ದಿನ ಹಣಕಾಸಿನಲ್ಲಿ ಯೋಚನೆ ಮಾಡಿ ಖರ್ಚು ಮಾಡುವುದು ಜಾಣತನ. ಬೆಳಗಿನ ಜಾವ ಯೋಗ, ಧ್ಯಾನ ಮನಸ್ಸಿಗೆ ಶಾಂತಿ ನೀಡುತ್ತದೆ. ನಿಮಗಲ್ಲದ ವಿಷಯಗಳಿಂದ ಅಗತ್ಯವಿಲ್ಲದ ವಾಗ್ವಾದವನ್ನು ದೂರವಿಡಿ. ಮೀನರಾಶಿ. ಮೀನರಾಶಿಯವರ ಈ ದಿನ ಭಾವುಕತೆ, ಚಿಂತನೆ ಮತ್ತು ನಿರ್ಧಾರ ಮಾಡುವ ಶಕ್ತಿಯ ನಡುವೆ ಸಮತೋಲನ ಸಾಧಿಸಲು ಪ್ರಯತ್ನಿಸುವ ದಿನ. ಗ್ರಹಗತಿಗಳು ನಿಮ್ಮ ಮನಸ್ಸಿಗೆ ಸ್ಪಷ್ಟತೆ ನೀಡಲು ಸಹಕರಿಸುತ್ತವೆ. ಖಿನ್ನತೆಯನ್ನು ಹೊಡೆದೋಡಿಸಿ ಒಳ್ಳೆಯ ಸಮಯ ನಿಮ್ಮನ್ನು ಆವರಿಸಿಕೊಳ್ಳುತ್ತದೆ ಮತ್ತು ನಿಮ್ಮ ಪ್ರಗತಿಗೆ ಅಡ್ಡಿಪಡಿಸುವುದನ್ನು ಈ ದಿನ ತಪ್ಪಿಸುತ್ತದೆ. ಉದ್ಯೋಗ ಮತ್ತು ವ್ಯವಹಾರ. ಕೆಲಸದಲ್ಲಿ ನಿಧಾನವಾದರೂ ಸ್ಥಿರ ಪ್ರಗತಿ ಕಾಣಬಹುದು. ನಿಮಗೆ ಇರುವ ಪ್ರತಿಭೆ ನಿಮ್ಮವರಿಗೆ ಗಮನಕ್ಕೆ ಈ ದಿನ ಬರುತ್ತದೆ. ಹೊಸ ಆಯ್ಕೆಗಳನ್ನು ಪರಿಶೀಲಿಸಲು ಇಂದು ಉತ್ತಮ ದಿನವಲ್ಲ. ಈಗ ನಿರ್ವಹಿಸುತ್ತಿರುವ ಕಾರ್ಯದಲ್ಲಿಯೇ ಹೆಚ್ಚು ಗಮನ ಕೊಡುವುದು ಸೂಕ್ತ. ಇಲ್ಲವಾದರೆ ಅನಾನುಕೂಲಗಳು ಉಂಟಾಗಬಹುದು. ವ್ಯವಹಾರದಲ್ಲಿ ಹೂಡಿಕೆ ಸಂಬಂಧಿತ ನಿರ್ಧಾರಗಳನ್ನು ಮುಂದೂಡುವುದು ಶ್ರೇಯಸ್ಕರ. ಹಣಕಾಸು. ಅಪ್ರತೀಕ್ಷಿತವಾಗಿ ಚಿಕ್ಕ ಲಾಭ ಕಾಣುವ ಸಂಭವ.
ಹೆಚ್ಚು ವೆಚ್ಚ ಮಾಡುವ ಮನಸ್ಸು ಹೆಚ್ಚಾಗಬಹುದು. ಈ ದಿನದಲ್ಲಿ ಖರ್ಚು ನಿಯಂತ್ರಿಸಿದರೆ ಉತ್ತಮ ಕಾಲ. ಸಾಲ ಪಡೆಯುವ ಕೊಡುವ ವಿಚಾರಗಳಲ್ಲಿ ಎಚ್ಚರಿಕೆ ಅಗತ್ಯವಾಗಿರಬೇಕು. ನೀವು ಸುಲಭವಾಗಿ ಬಂಡವಾಳ ಪಡೆಯಬಹುದು. ಬಾಕಿ ಇರುವ ಸಾಲಗಳನ್ನು ಈ ದಿನ ಸಂಗ್ರಹಿಸಬಹುದು ಅಥವಾ ಹೊಸ ಯೋಜನೆಗಳಿಗೆ ಕೆಲಸ ಮಾಡಲು ಹಣ ಕೇಳಬಹುದು. ಈ ರಾಶಿಚಕ್ರದ ಉದ್ಯಮಿಗಳು ಇಂದು ವ್ಯಾಪಾರಕ್ಕೆ ಸಂಬಂಧಿಸಿದ ಅಪೇಕ್ಷಿತ ಅಪೇಕ್ಷಿಸದ ಪ್ರಯಾಣಕ್ಕೆ ಈ ಪ್ರಯಾಣವು ನಿಮಗೆ ಮಾನಸಿಕ ಒತ್ತಡವನ್ನು ನೀಡಬಹುದು. ಹೆಚ್ಚು ಜನರನ್ನು ಭೇಟಿಯಾದಾಗ ಅಸಮಾಧಾನಗೊಳ್ಳುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಪ್ರೀತಿ ಮತ್ತು ವೈವಾಹಿಕ ಜೀವನ. ಸಂಬಂಧದಲ್ಲಿ ಸುಧಾರಣೆ, ತಪ್ಪು ಗ್ರಹಿಕೆಗಳು ಆಗುವ ಸಮಯ. ಒಬ್ಬಂಟಿಯಾಗಿರುವವರಿಗೆ ಹೊಸ ಪರಿಚಯ ಆಗುವ ಸೂಚನೆಗಳಿವೆ. ನಿಮ್ಮ ಸಂಗಾತಿಯ ಜೊತೆ ಈ ದಿನ ಆಳವಾದ ಪ್ರೀತಿಯನ್ನು ನೀಡಲು ಸಾಧ್ಯವಾಗುತ್ತದೆ. ಮದುವೆಯ ನಂತರ ಪ್ರೀತಿ ಕಷ್ಟವೆಂದು ತೋರುತ್ತದೆ, ಆದರೆ ಅದು ನಿಮ್ಮ ಜೊತೆ ದಿನವಿಡೀ ನಡೆಯುತ್ತದೆ. ಆರೋಗ್ಯ. ಈ ದಿನ ಸಾಮಾನ್ಯವಾಗಿ ಆರೋಗ್ಯ ಸ್ಥಿತಿ ಸುಧಾರಣೆಯಾಗಲಿದೆ. ತಲೆನೋವು, ಅಶಕ್ತಿ, ದೇಹದ ದಣಿವು ಜಾಸ್ತಿ ಆಗುವ ಸಾಧ್ಯತೆ ಇವೆ. ಸಂಗೀತ ಕೇಳುವುದರಿಂದ ಮನಃಶಾಂತಿಗೆ ಸಹಾಯ ಮಾಡುತ್ತದೆ. ಈ ದಿನ ಮೀನರಾಶಿಯವರು ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ಪ್ರಸಾದವನ್ನು ಅರ್ಪಿಸಿ ಬಡ ಜನರಿಗೆ ಆಹಾರದ ವಸ್ತು ದಾನ ಮಾಡುವುದರಿಂದ ಕುಟುಂಬ ಜೀವನವು ಉತ್ತಮವಾಗಿರುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.